ನಮಸ್ತೆ, ಇಂದಿನ ವಿಡಿಯೋದಲ್ಲಿ ನಾವು ಮೊಬೈಲ್ ಪರಿಶೀಲನೆ ಯಾವ ರೀತಿ ಮಾಡಬೇಕು. ನೀವು ಫಲಾನುಭವಿನ ಎಂಟ್ರಿ ಮಾಡ್ತೀರಿ, ಎಲ್ಲ ಫಲಾನುಭವಿ ಕೇಂದ್ರದಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿ ಎಂಟ್ರಿ ಮಾಡ್ತಾರೆ. ಕೆಲವರು ಮೊಬೈಲ್ ನಂಬರ್ ವೆರಿಫೈ ಮಾಡ್ತಿಲ್ಲ, ಅಂದರೆ ಫಲಾನುಭವಿಯ ಮೊಬೈಲ್ ಪರಿಶೀಲನೆ ಮಾಡೋದಿಲ್ಲ. ಅಂದರೆ ಫಲಾನುಭವಿ ಮೊಬೈಲ್ ನಂಬರ್ ಎಂಟ್ರಿ ಮಾಡಿರ್ತಾರೆ, ಅವ್ರಿಗೆ OTP ಕಳಿಸಿ OTP ದಾಖಲಿಸಬೇಕು. ಅದನ್ನು ಕೆಲವರು ಮಾಡುತ್ತಿಲ್ಲ, ಇದರಿಂದ ಸ್ವಲ್ಪ ಸ್ಲೋ ಆಗ್ತಾಯಿದೆ ಕೆಲಸ. ಇವತ್ತು ಮೊಬೈಲ್ ಪರಿಶೀಲನೆ ಯಾವ ರೀತಿ ಮಾಡಬೇಕು, ಹಳೆ ನಂಬರ್ ಇತ್ತಂದರೆ ಹೊಸ ಹೊಸ ನಂಬರ್ ಹಾಕಿ ಎಡಿಟ್ ಯಾವ ರೀತಿ ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗುವುದು. ಮೊದಲಿಗೆ ಪೋಷಣ್ ಟ್ರಾಕರ್ ಮೇಲೆ ಪ್ರೆಸ್ ಮಾಡ್ಕೊಳ್ತೇನೆ. ನೋಡಿ, ಮೊಬೈಲ್ ಪರಿಶೀಲನೆ ಇಲ್ಲಿ ಬೆನಿಫಿಷರಿ ಇವೆ. ಬೆನಿಫಿಷರಿ ಮೇಲೆ ಎಲ್ಲ ಬೆನಿಫಿಷರಿ ಎಂಟ್ರಿ ಮಾಡಿರ್ತಾರೆ ಹೊಸದಾಗಿ, ಬಟ್ ಮೊಬೈಲ್ ಪರಿಶೀಲನೆ ಮಾಡಿರೋದಿಲ್ಲ ಕೆಲವರು. ನೋಡಿ, ಇಲ್ಲಿ ಎಷ್ಟು ಮೊಬೈಲ್ ಪರಿಶೀಲನೆ ಪೆಂಡಿಂಗ್ ಇಟ್ಕೊಂಡಿದ್ದೀರಾ ಅಂದರೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇಷ್ಟು ಫಲಾನುಭವಿನ ಪೆಂಡಿಂಗ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಇಷ್ಟೆಲ್ಲ ಜನರನ್ನ ನೀವು ಮೊಬೈಲ್ ವೆರಿಫೈ ಈ ರೀತಿ ಮಾಡಬೇಕು. ವೆರಿಫೈ ಯಾವ ರೀತಿ ಮಾಡಬೇಕು? ವೆರಿಫೈ now ಅಂತಿದ್ದೀನಿ, ಇದ್ರ ಮೇಲೆ ಪ್ರೆಸ್ ಮಾಡಿ ವೆರಿಫೈ now ಮಾಡಬೇಕು. ಅವ್ರಿಗೆ OTP ಹೋಗುತ್ತದೆ. ನೆಕ್ಸ್ಟ್ ಸ್ಲೈಡಲ್ಲಿ ನಾನು ತಿಳಿಸ್ತೇನೆ ಯಾವ ರೀತಿ ವೆರಿಫೈ ಮಾಡಬೇಕು, OTP ಯಾವ ರೀತಿ ಕಳಿಸ್ಬೇಕಂತ. ಈಗ ಒಂದು ನಂಬರ್ ಅಳಿತಿರುತ್ತೆ ಅವ್ರದ್ದು, ಇಲ್ಲಿದೆ ನೋಡಿ. ಈ ನಂಬರ್ ಇಲ್ಲ, ಕಳೆದೋಗ್ಬಿಟ್ಟಿದೆ. ಈ ಮೊಬೈಲ್ ನಂಬರ್ ಕಳೆದೋಗಿದೆ. ಈಗ ಹೊಸದಾಗಿ ಮೊಬೈಲ್ ನಂಬರ್ ದಾಖಲಿಸಬೇಕು. ಇದನ್ನು ಎಲ್ಲಿ ಹೋಗಿ ಮಾಡಬೇಕಂದ್ರೆ, ಈ ಮಗು ಎಲ್ಲಿದೆ, MBB ಅಂತ ಮಗು 0 to 6ದಲ್ಲಿ ಇರುತ್ತದೆ. ಈ ಮಗುನ ಪ್ರೊಫೈಲ್ ಅಪ್ಡೇಟ್ನಲ್ಲಿ ಹೋಗಬೇಕು. ಪ್ರೊಫೈಲ್ ಅಪ್ಡೇಟ್ ಎಲ್ಲಿ ಹೋಗ್ಬೇಕಂದ್ರೆ ಬ್ಯಾಕ್ ಹೋಗ್ಬೇಕು. ಈಗ ಈ ಜಾಗದಲ್ಲಿ ಬ್ಯಾಕ್ ಹೋಗಿ ಫಲಾನುಭವಿ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಪ್ರೆಸ್ ಮಾಡಿಕೊಂಡು 0 to 6, 0 to 6 select ಮಾಡಿಕೊಂಡು ಇಲ್ಲಿದೆ ನೋಡಿ, MBB ಅಂತಿದೆ ನೋಡಿ. ಈ ಹಳೆ ನಂಬರ್ ತೆಗೆದು ಹೊಸ ನಂಬರ್ ಮೊಬೈಲ್ ನಂಬರ್ ಹಾಕಬೇಕು. ಎಲ್ಲಿ ಮಾಡಬೇಕಂದ್ರೆ ಇಲ್ಲಿ ಮೂರು ಚುಕ್ಕೆ ನೋಡಿ, ಮೂರು ಚುಕ್ಕೆ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಈ ರೀತಿ ಪ್ರೆಸ್ ಮಾಡಿಕೊಂಡು ಅಪ್ಡೇಟ್ ಪ್ರೊಫೈಲ್ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಮೊಬೈಲ್ ಇಲ್ಲಿದೆ ನೋಡಿ, ಮೊಬೈಲ್ ನಂಬರು. ಈ ಮೊಬೈಲ್ ನಂಬರ್ನ ತೆಗಿಬೋದು ನಾವು ನೋಡಿ, ಬ್ಯಾಕ್ ಪ್ರೆಸ್ ಮಾಡೋ ಮೂಲಕ ನೋಡಿ. ಈ ರೀತಿ ತೆಗೆದು ಬೇರೆ ನಂಬರ್ ಹಾಕ್ಬೋದು ನಾವು. ತೆಗೆದು ಬೇರೆ ನಂಬರ್ ಹಾಕಿ ನಂತರ ಇದೇನದ ಪರ್ಮನೆಂಟ್ ಅಂದ್ರೆ ಟೆಂಪ್ರರಿ ಅಂದರೆ ಟೆಂಪ್ರರಿ ಹಾಕಿ, ಪರ್ಮನೆಂಟ್ ಅಡ್ರೆಸ್ ಇದ್ದರೆ ಪರ್ಮನೆಂಟ್ ಅಂತ ಹಾಕ್ರಿ. ಇಲ್ಲಿ ಏನಂತ ಇನ್ ಚೈಲ್ಡ್ ಡಿಕ್ಲೇರ್ ದಿವ್ಯಾಂಗಜನ ಅಂದರೆ ಈ ಮಗು ಅಂಗವಿಕಲ ಇದೆ ಅಂತ ಕೇಳುತ್ತೆ. ಈ ಮಗು ಅಂಗವಿಕಲ ಇಲ್ಲ ಅಂದರೆ ನೋ ಅಂತ ಹಾಕಿ ಇತ್ತಂದರೆ ಎಸ್ ಅಂತ ಹಾಕಿ ಸಬ್ಮಿಟ್ ಮಾಡಬೇಕು. ಈ ರೀತಿಯಾಗಿ ಮೊಬೈಲ್ ನಂಬರ್ ಪರಿಶೀಲನೆ ಮಾಡಬೇಕಾದ್ರೆ ಹಳೆ ನಂಬರ್ ತೆಗೆದು ಹೊಸ ನಂಬರ್ ಯಾವ ರೀತಿ ದಾಖಲಿಸಬೇಕೆಂಬುದನ್ನು ತಿಳಿಸಲಾಯಿತು. ನಂತರ ಇವಾಗ ಮೊಬೈಲ್ ಪರಿಶೀಲನೆ ಯಾವ ರೀತಿ ಮಾಡಬೇಕೆಂಬುದನ್ನು ಮುಂದಿನ ಸ್ಲೈಡ್ನಲ್ಲಿ ತಿಳಿಸಲಾಗುವುದು. ಮೊಬೈಲ್ ಪರಿಶೀಲನೆ ಯಾವ ರೀತಿ ಮಾಡಬೇಕಂದ್ರೆ ಬ್ಯಾಕ್ ಹೋಗಬೇಕು. ಬ್ಯಾಕ್ ಹೋಗಬೇಕು ಇನ್ನು ಸ್ವಲ್ಪ. ಇನ್ನು ಹೋಮ್ ಪೇಜ್ ಅಂತಿದೆ ನೋಡಿ, ಹೋಮ್ ಪೇಜ್ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಇಲ್ಲಿ ಏನಪ್ಪ, ವೆರಿಫೈ ಮೊಬೈಲ್ ಅಂತಿದೆ ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ ಇಲ್ಲೊಂದು ಮಗು ಇದೆ ನೋಡಿ, ಭವಿತಾ ರೆಡ್ಡಿ ಗೌಡ ಅಂತೇಳಿ, ಇದ್ರ ಮೇಲೆ ಪ್ರೆಸ್ ಮಾಡಿಕೊಳ್ಬೇಕು. ಮುಂದೆ ವೆರಿಫೈ ಅಂತಿದೆ ನೋಡಿ, ವೆರಿಫೈ ಮೇಲೆ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿದಾಗ ಈ ಮೊಬೈಲ್ ನಂಬರ್ ಇದೆ ನೋಡಿ, ಆ ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಕೆಳಗಡೆ ಇದೆ ನೋಡಿ, "It will be sent the mobile number, OTP will sent the mobile number." Request OTP ಅಂತಿದೆ, ಇದ್ರ ಮೇಲೆ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದಾಗ "OTP has been sent to your mobile number" ಅಂದರೆ ಆ ಫಲಾನುಭವಿಗೆ ಮೊಬೈಲ್ ನಂಬರ್ ಹೋಗಿರುತ್ತೆ. ಆ ಮೊಬೈಲ್ ನಂಬರ್ಗೆ, ಮೇಲಿನ ಮೊಬೈಲ್ ನಂಬರ್ಗೆ OTP ಹೋಗಿರುತ್ತೆ. ಎಂಟರ್ OTP ಅಂತಿದೆ ನೋಡಿ, ಅಂದರೆ 5 ನಿಮಿಷ ಟೈಮ್ ಇರುತ್ತೆ. ಈ 5 ನಿಮಿಷದೊಳಗೆ OTPನ ದಾಖಲಿಸಬೇಕು. ಇವಾಗ OTP ಹೇಳಿದರು, ನಾನು ದಾಖಲಿಸ್ತಾ ಇದ್ದೀನಿ OTPನ. ಕೆಳಗಡೆ OTP ದಾಖಲಿಸಿದ ಮೇಲೆ ವೆರಿಫೈ OTP ಅಂತಿದೆ ನೋಡಿ, ಅದ್ರ ಮೇಲೆ ಪ್ರೆಸ್ ಮಾಡಬೇಕು. ನಮ್ಮ ಮೊಬೈಲ್ ನಂಬರ್ ವೆರಿಫೈಡ್ ಸಕ್ಸಸ್ಫುಲ್ ಅಂತ ಬಂತು ನೋಡಿ. ಈ ರೀತಿಯಾಗಿ ಮೊಬೈಲ್ ವೆರಿಫೈ ಮಾಡೋದು ಯಾವ ರೀತಿ ಅಂತೇಳಿ ಆಯ್ತು. ಈಗ ಗೋ ಟು ಹೋಮ್ ಮೇಲೆ ಹೋಗಬೇಕು. ಇವಾಗ ಮೊಬೈಲ್ ಪರಿಶೀಲನೆ ಮಾಡಲಾಯಿತು. ಎಷ್ಟು ಪೆಂಡಿಂಗ್ ಇವೆ ನೋಡಿ ಈ ಮೊಬೈಲ್ಗಳು. ಈ ರೀತಿ ವೆರಿಫೈ ಎಲ್ಲ ಮೊಬೈಲ್ ಫಲಾನುಭವಿಯ ವೆರಿಫೈ ಮಾಡಬೇಕು. ವೆರಿಫೈ ಪ್ರೆಸ್ ಮಾಡಿ ವೆರಿಫೈ ಮಾಡಬೇಕು. ಎಲ್ಲ ವೆರಿಫೈ ಆದಮೇಲೆ ಯಾವ ರೀತಿ ಇರ್ತದಂದರೆ ನೋಡಿ, ಎಲ್ಲ ಪ್ರೆಸ್ ಮಾಡಿದಾಗ ಈ ರೀತಿಯಾಗಿ ಎಲ್ಲ ಮೊಬೈಲ್ ನಂಬರ್ಗಳು ವೆರಿಫೈ ಮೇಲೆ ವೆಲ್ ಡನ್ ಅಂತೇಳಿ ಬರುತ್ತೆ. "You don't have any unverified mobile number" ಅಂದರೆ ಯಾವುದೇ ವೆರಿಫೈ ಮಾಡಲೇ ಇರೋ ಮೊಬೈಲ್ ನಂಬರ್ಗಳು ಯಾವುದೇ ಇರುವುದಿಲ್ಲ ಅಂತೇಳಿ ಈ ರೀತಿ ಚಿಹ್ನೆ ಇರಬೇಕು. ಮೊಬೈಲ್ ವೆರಿಫೈ ಪ್ರೆಸ್ ಮಾಡಿದಾಗ ಈ ರೀತಿ ಚಿಹ್ನೆ ಬರಬೇಕು. ಅದರಿಂದ ಈ ವಿಡಿಯೋದಲ್ಲಿ ಫಲಾನುಭವಿಯ ಮೊಬೈಲ್ ನಂಬರ್ಗಳನ್ನು ಯಾವ ರೀತಿ ವೆರಿಫೈ ಮಾಡಬೇಕು ಎಂಟ್ರಿ ಮಾಡಿದ ತಕ್ಷಣ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ನಮಸ್ತೆ.